ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ವಿಡಿಯೋದಲ್ಲಿ ಎರಡು ಕ್ಲಾರಿಫಿಕೇಶನ್ ಅನ್ನು ಕೊಡಬೇಕಾಗುತ್ತೆ. ಸೊ ಮೊದಲನೇದು ಏನು ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಸರ್ಕಾರದಿಂದ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ ಇರುವಂತದ್ದು. ಇನ್ನು ಎರಡನೇದಾಗಿ, ಗೃಹಲಕ್ಷ್ಮಿ ಯೋಜನೆಯ ಹಣ 2000ದಿಂದ 3000 ರೂಪಾಯಿ ಕೊಡ್ತಾ ಇದಾರಂತೆ. ಅಂದ್ರೆ 2000 ರೂಪಾಯಿ ಪ್ರತಿ ತಿಂಗಳು ಏನ್ ಕೊಡ್ತಾ ಇದಾರೆ, ಸೊ ಅದನ್ನ ಇನ್ ಮುಂದೆ 3000 ರೂಪಾಯಿ ಕೊಡ್ತಾರಂತೆ, ಹೌದಾ? ಸೊ ಇದು ನಿಜಾನ ಇಲ್ವಾ ಅನ್ನುವಂತಹ ಕ್ಲಾರಿಫಿಕೇಶನ್ ಕೊಡ್ತೀನಿ. ಅಂದ್ರೆ ಈ ಒಂದು ವಿಷಯ ಯಾಕೆ ಬಂತು, 3000 ರೂಪಾಯಿ ಕೊಡುವಂತಹ ವಿಷಯ ಯಾಕೆ ಬಂತು, ಯಾರು ಹೇಳಿದ್ರು, ನಿಜವಾಗ್ಲೂ 3000 ರೂಪಾಯಿ ಸಿಗುತ್ತೆ ಇನ್ ಮುಂದೆ 2000 ರೂಪಾಯಿ ಬದಲಾಗಿ, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಇಷ್ಟು ದಿನ ಯಾವುದೇ ಮಾಹಿತಿ ಇರಲಿಲ್ಲ, ಯಾವುದೇ ಮೂಲಗಳಿಂದ ಮಾಹಿತಿ ಬಂದಿರಲಿಲ್ಲ. ಈಗ ಸ್ವತಃ lakshmi hebbalkar ಅವರು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೀವೇ ಒಂದ್ಸರಿ ನೋಡ್ಕೊಂಡ್ ಬನ್ನಿ.
ಗೃಹಲಕ್ಷ್ಮಿ ಶುರು ಆಗಿರೋ 15 ತಿಂಗಳು ಹಾಕಿದ್ದೀನಿ. ಅಂದರೆ ಒಬ್ಬ ಗೃಹಲಕ್ಷ್ಮಿಗೆ ಇಲ್ಲಿವರೆಗೆ 30-30 ಸಾವಿರ ವೈಯಕ್ತಿಕ ಹೋಗಿದೆ. ಈಗ ನಾವು ಅಕ್ಟೋಬರ್ವರೆಗೂ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈಗ ಡಿಸೆಂಬರ್ ನಾವು ಹಾಕಬೇಕಾಗಿದೆ, ಅದನ್ನು ಕೂಡ ಫೈಲ್ ಕಳಿಸ್ಕೊಟ್ಟಿದ್ದೀವಿ.
ಸೊ ಓಕೆ, ಕೇಳಿಸ್ಕೊಂಡ್ರಲ್ಲ, ಅವರು ಡಿಸೆಂಬರ್ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಡಿಸೆಂಬರ್ ಹಣ ಅಲ್ಲ, ಅದು 16ನೇ ಕಂತಿನ ಹಣ. ಯಾರು ಕೂಡ ಕನ್ಫ್ಯೂಸ್ ಆಗೋದಕ್ಕೆ ಹೋಗಬೇಡಿ, 16ನೇ ಕಂತಿನ ಹಣನೇ ಅದು. ಇಲ್ಲಿ ಹೇಳಿರುವಂತದ್ದು ಫೈಲ್ ಅನ್ನ ಕಳ್ಸ್ಕೊಟ್ಟಿದೀವಿ ಅಂತ. ಇಲ್ಲಿ ಹಣಕಾಸು ಇಲಾಖೆಗೆ ಫೈಲ್ ಅನ್ನ ಕಳ್ಸ್ಕೊಡ್ಬೇಕಾಗುತ್ತೆ ಹಣವನ್ನ ಬಿಡುಗಡೆ ಮಾಡೋದಕ್ಕೆ. ಈ ಒಂದು ಕೆಲಸವನ್ನ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ ಅಂತೆ. ಸೊ ಇಷ್ಟು ದಿನದಲ್ಲಿ ಈಗ ಪ್ರಸ್ತಾವನೆಯನ್ನ ಬಹಳ ದಿನಗಳ ಹಿಂದೆಯಿಂದನೂ ಕೂಡ ಹಿಂದೆನೆ ಕಳ್ಸ್ಕೊಟ್ಟಿದ್ದಾರೆ. ಈಗ ಹಣ ಖಂಡಿತವಾಗ್ಲೂ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿರುತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ. ಇನ್ನು ಏನು ಬಾಕಿ ಇರುವಂತದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮಹಿಳೆಯರ ಖಾತೆಗೆ ಜಮಾ ಆಗೋದಕ್ಕೆ. ಸೊ ಈ ಒಂದು ಜಮಾ ಯಾವಾಗ ಆಗುತ್ತೆ ಅಂತ ನೋಡೋದಾದ್ರೆ, ಅಂದ್ರೆ ಸ್ಟಾರ್ಟ್ ಯಾವಾಗ ಆಗುತ್ತೆ ಅಂತ ನೋಡೋದಾದ್ರೆ, ಈ ಸಂಕ್ರಾಂತಿ ಹಬ್ಬದಿಂದ, ಅಂದ್ರೆ ಜನವರಿ 14 ಅಥವಾ 15ನೇ ತಾರೀಕು ಈ ಒಂದು ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ಮೂಲಗಳ ಪ್ರಕಾರ ಮಾಹಿತಿ ಇರುವಂತದ್ದು. lakshmi hebbalkar ಅವರು ಹೇಳಿರುವಂತಹ ಪ್ರಕಾರ ನೋಡ್ಕೊಂಡ್ರೆ ಇದೇ 15ನೇ ತಾರೀಕಿನ ನಂತರ ಅಥವಾ ಸಂಕ್ರಾಂತಿ ನಂತರ ಈ ಒಂದು ಹಣ ಬಿಡುಗಡೆ ಆಗುವಂತಹ ಎಲ್ಲಾ ಸಾಧ್ಯತೆನೂ ಕೂಡ ಇದೆ. ಇನ್ನು ತುಂಬಾ ಜನ ಅನ್ಕೊಳ್ತಾರೆ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೆ ಬಿಡುಗಡೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಖರ್ಚಿಗೆಲ್ಲ ಆಗ್ತಾ ಇತ್ತು ಅಂತ ಅನ್ಕೊಳ್ತಾರೆ. ಇನ್ನು ಕೆಲವರು ಯಾವಾಗ್ಲಾದ್ರೂ ಬಿಡುಗಡೆ ಮಾಡ್ಲಿ, ಒಟ್ನಲ್ಲಿ ಬಿಡುಗಡೆ ಮಾಡ್ಲಿ ಅಂತ ಕೆಲವರು ಅನ್ಕೊಳ್ತಾರೆ. ಸೊ ನಿಮ್ಗೆ ಯಾವಾಗ ಬಿಡುಗಡೆ ಆಗ್ಬೇಕು ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್, ಗೃಹಲಕ್ಷ್ಮಿ ಯೋಜನೆ ಹಣ ಏನು 2000 ರೂಪಾಯಿ ಕೊಡ್ತಾ ಇದಾರಲ್ಲ ಪ್ರತಿ ತಿಂಗಳು, ಅದನ್ನ ಇನ್ ಮುಂದೆ ಪ್ರತಿ ತಿಂಗಳು 3000 ರೂಪಾಯಿ ಕೊಡ್ತಾರಂತೆ, ಹೌದಾ ನಿಜಾನ? ಹಬ್ಬಕ್ಕೋಸ್ಕರ, ಅಂದ್ರೆ ಸಂಕ್ರಾಂತಿ ಹಬ್ಬದಿಂದ ಅಥವಾ ಸಂಕ್ರಾಂತಿ ಹಬ್ಬಕ್ಕೋಸ್ಕರ 3,000 ರೂಪಾಯಿ ಕೊಡ್ತಾರಂತೆ ನಿಜಾನ, ಅಥವಾ ಇನ್ನು ಮುಂದೆ ಪ್ರತಿ ತಿಂಗಳು 2,000 ರೂಪಾಯಿ ಬದಲಾಗಿ 3,000 ರೂಪಾಯಿ ಕೊಡ್ತಾರಂತೆ ನಿಜಾನ ಇಲ್ವಾ? ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ, ಸೊ ಆ ರೀತಿಯಾಗಿ ಯಾವುದೇ ರೀತಿಯಾದಂತಹ ಬದಲಾವಣೆಯನ್ನ ಮಾಡಿಲ್ಲ, ಅಥವಾ 2,000 ರೂಪಾಯಿ ಬದಲಾಗಿ 3,000 ರೂಪಾಯಿ ಕೊಡೋದನ್ನ ಇಲ್ಲಿ ಹೆಚ್ಚಿಗೆ ಮಾಡಿಲ್ಲ. ಸರ್ಕಾರದಿಂದ ಅಧಿಕೃತವಾಗಿ ಯಾವುದೇ ಆದೇಶವನ್ನ ಕೊಟ್ಟಿಲ್ಲ. ಇಲ್ಲಿ lakshmi hebbalkar ಅವರು ಹೇಳಿರುವಂತದ್ದೇ ಬೇರೆ, ಅದು ಏನ್ ಹೇಳಿದ್ದಾರೆ ಅಂತ ಕೇಳಿಸ್ಕೊಳ್ಳಿ.
ಮುಂದಿನ 3.5 ವರ್ಷ ಇಷ್ಟೇ ದುಡ್ಡು, ಇದೇ 2000 ಟೂ ಫಲಾನುಭವಿಗಳಿಗೆ ಇವತ್ತಿನ ಲೆಕ್ಕದಲ್ಲಿ 1,26,24,000. ಇದು ನಿರಂತರವಾಗಿ ಇವತ್ತೂ ಕೂಡ ಅವರು ರಿಜಿಸ್ಟರ್ ಮಾಡ್ಕೊಳ್ಬೋದು. ಅವ್ರಿಗೆ BPL card ನಮ್ದು ಏನೇನು ನಾರ್ಮ್ಸ್ ಇದೆ, ನಾರ್ಮ್ಸ್ ಪ್ರಕಾರ ಅವರು ಅರ್ಹ ಫಲಾನುಭವಿಗಳಾದ್ರೆ ಇವತ್ತೂ ಕೂಡ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಮುಂದಿನ 3.5 ವರ್ಷಕ್ಕೂ ಆಗುತ್ತೆ. ಮುಂದಿನ 3.5 ವರ್ಷದ ನಂತರ ನಮ್ಮ ಸರ್ಕಾರ ಬರುತ್ತೆ, ಆವಾಗ ಇನ್ನೊಂದು ಸ್ವಲ್ಪ ಬೇಕಾದರೆ ಜಾಸ್ತಿ ಮಾಡಿ ಮತ್ತೆ 5 ವರ್ಷಕ್ಕೂ.
ಓಕೆ, ಕೇಳಿಸ್ಕೊಂಡ್ರಲ್ಲ, ಅವರು ಹೇಳ್ತಿರುವಂತದ್ದು ಮುಂದೆ ಅಂದ್ರೆ ತಕ್ಷಣಕ್ಕೆ ಅಲ್ಲ, ಈಗ ಅಲ್ಲ, ಈ ವರ್ಷ ಅಲ್ಲ, ಇನ್ನು 3 ವರ್ಷ ಏನು ಅಧಿಕಾರದಲ್ಲಿ ಇರ್ತಾರೆ ಅವಾಗಲ್ಲ. ಅವರು ಹೇಳಿರುವಂತದ್ದು ಇನ್ನು 3.5 ವರ್ಷಗಳ ಕಾಲ ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ. ಯಾಕೆ ಈ ಮಾತು ಹೇಳಿದ್ರು ಅಂದ್ರೆ, ಕೆಲವರು ವಿರೋಧ ಪಕ್ಷದವರು ಮತ್ತೆ ಅವ್ರಿಗೆ ಆಗದೆ ಇರುವಂತವ್ರು ಈ ಒಂದು ಯೋಜನೆ ಇರೋದಿಲ್ಲ, ಸ್ಟಾಪ್ ಆಗುತ್ತೆ, 3.5 ವರ್ಷಗಳ ಕಾಲ ಕೊಡೋದಿಲ್ಲ ಅನ್ನುವಂತಹ ಆ ಮಾತುಗಳನ್ನ ಹಾಡಿದ್ರು. ಸೊ ಅದಕ್ಕಾಗಿ ಅವರು ಕ್ಲಾರಿಟಿಯನ್ನು ಕೊಟ್ಟಿರುವಂತದ್ದು, ಇನ್ನು 3.5 ವರ್ಷಗಳ ಕಾಲ ಈ ಒಂದು ಹಣವನ್ನ ನಾವು ಕೊಡ್ತೇವೆ, ಅದಾದ್ಮೇಲೆ ಮತ್ತೆ ಎಲೆಕ್ಷನ್ ಬರುತ್ತಲ್ಲ, ಸೊ ಆ ಎಲೆಕ್ಷನ್ ಅಲ್ಲೂ ಕೂಡ ನಾವೇ ಗೆಲ್ತೀವಿ. ಸೊ ಆಗ್ಲೂ ಕೂಡ ನಾವು ಗೆದ್ದ ನಂತರ ಏನೋ ಅಧಿಕಾರಕ್ಕೆ ಬರ್ತೀವಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಕಂಟಿನ್ಯೂ ಮಾಡ್ತೀವಿ, ಆಗ್ಲೂ ಕೂಡ ಹಣವನ್ನ ಕೊಡ್ತೀವಿ. ಆಗ ಬೇಕಾದ್ರೆ ನಾವು 2,000 ರೂಪಾಯಿ ಬದಲಿಗೆ ಇನ್ನೂ ಒಂಚೂರು ಜಾಸ್ತಿ ಮಾಡಿ ಕೊಡೋಣ ಅನ್ನುವಂತಹ ಒಂದು ಭರವಸೆ ಮಾತುಗಳನ್ನ ಹಾಡಿದ್ದಾರೆ. ಇದು ಅಧಿಕೃತ ಘೋಷಣೆ ಅಲ್ಲ, ಇದು ಅವರು ಭರವಸೆ ಮಾತುಗಳನ್ನ ಕೊಟ್ಟಿದ್ದಾರೆ. ಮುಂದಿನ ಏನು ಚುನಾವಣೆ ಬರುತ್ತಲ್ಲ, ಸೊ ಆ ಒಂದು ಚುನಾವಣೆಯಲ್ಲಿ ಗೆದ್ರೆ ನಾವು ಇನ್ನೊಂಚೂರು ಜಾಸ್ತಿ ಮಾಡಿ ಕೊಡೋಣ ಬೇಕಾದ್ರೆ ಅನ್ನುವಂತಹ ಮಾತುಗಳನ್ನ, ಭರವಸೆ ಮಾತುಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇದು ಅಫಿಷಿಯಲ್ ಆಗಿ ಅಧಿಕೃತವಾಗಿ ಚಾಲನೆಯನ್ನ ಕೊಟ್ಟಿಲ್ಲ, ಜಾರಿಗೆಯನ್ನ ತಂದಿಲ್ಲ. ಯಾರು ಕೂಡ ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಓಕೆ, ಈಗ ನೀವು ಕಾಮೆಂಟ್ ಮಾಡಿ, ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ? ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ ಅಥವಾ ಬಿಜೆಪಿ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ? 2028ರಲ್ಲಿ ನಡೆಯುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಅನ್ನುವಂಥದ್ದನ್ನ ಕಾಮೆಂಟ್ ಮಾಡಿ. ಜನರಲ್ ಆಗಿ ನಿಮ್ಗೆ ಯಾವ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.